ನಮಸ್ಕಾರ ಸ್ನೇಹಿತರೆ, ಮೋಹನ್ ಲಾಲ್ ಅವರ ರಕ್ಷಣೆಗಾಗಿ ನೇಮಕಗೊಂಡಿರುವ ಅನು ಕಂಜುಮನ್ ಕೇರಳದ ಪ್ರಸಿದ್ಧ ಮಹಿಳಾ ಬೌನ್ಸರ್. ಪುರುಷ ಪ್ರಾಬಲ್ಯದ ಕ್ಷೇತ್ರದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ್ದಾರೆ. ಅವರ ಜೀವನ, ವೃತ್ತಿ ಮತ್ತು ಸವಾಲುಗಳ ಬಗ್ಗೆ ಮಾಹಿತಿ ಇಲ್ಲಿದೆ ನೋಡಿ. ಮಲಯಾಳಂ ನಟ ಮೋಹನ್ ಲಾಲ್ ಅವರು ಪಬ್ಲಿಕ್ ನಲ್ಲಿ ಹೋಗುವಾಗ ಅವರ ಜೊತೆಗೆ ಇರುವ ಒಬ್ಬ ಗಟ್ಟಿಮುಟ್ಟಾದ ಲೇಡಿಯನ್ನು ನೀವು ಗಮನಿಸಬಹುದು. ಆಕೆ ಬೇರೆ ಯಾರೂ ಅಲ್ಲ, ಮೋಹನ್ ಲಾಲ್ ಅವರ ರಕ್ಷಣೆಗಾಗಿ ನೇಮಿಸಲಾದ ಬೌನ್ಸರ್. ಅರೆ, ಗಂಡಸರನ್ನು ಬೌನ್ಸರ್ಗಳನ್ನಾಗಿ ಸೆಕ್ಯೂರಿಟಿಯಾಗಿ ಇಟ್ಕೊಳ್ತಾರೆ, ಇದ್ಯಾಕೆ ಹೆಂಗಸನ್ನು ನೇಮಿಸಿಕೊಂಡಿದ್ದಾರೆ ಎಂದು ಕೇಳ್ತೀರಾ? ಬನ್ನಿ, ಇದರ ಬಗ್ಗೆ ವಿವರ ಇಲ್ಲಿದೆ. ಇವರೇ ಕೇರಳದ ಪ್ರಸಿದ್ಧ ಮಹಿಳಾ ಬೌನ್ಸರ್ ಅನು ಕಂಜುಮನ್. ಅನೇಕ ವರ್ಷಗಳಿಂದ ಈಕೆ ಬೌನ್ಸರ್ ಕೆಲಸ ನಿರ್ವಹಿಸುತ್ತಿದ್ದಾರೆ. ಉನ್ನತ ಮಟ್ಟದ ಕಾರ್ಯಕ್ರಮಗಳಲ್ಲಿ ಜನಸಂದಣಿಯನ್ನು ನಿರ್ವಹಿಸುವುದು, ಸೆಲೆಬ್ರಿಟಿಗಳಿಗೆ ಭದ್ರತೆ ಒದಗಿಸುವುದು, ಪಬ್ಗಳು ಮತ್ತು ಪಾರ್ಟಿಗಳಲ್ಲಿ ಕಿರುಕುಳ ತಡೆಯುವುದರಲ್ಲಿ ಪರಿಣತಿ. ಈ ವೃತ್ತಿಯು ಸಾಂಪ್ರದಾಯಿಕವಾಗಿ ಪುರುಷರದೇ ಪ್ರಾಬಲ್ಯ ಹೊಂದಿದೆ. ಆದರೂ ಇತ್ತೀಚೆಗೆ ಕೆಲವು ಮಹಿಳಾ ಮಣಿಯರು ಇದಕ್ಕೆ ಕಾಲಿಡ್ತಿದ್ದಾರೆ. ತಮ್ಮ ದೈಹಿಕ ಸದೃಢತೆ ಮತ್ತು ಮಾನಸಿಕ ಬಲದಲ್ಲಿ ವಿಶ್ವಾಸ ಹೊಂದಿರುವವರು ಇದಕ್ಕೆ ಆಗ್ಬೇಕು. ಹೀಗೆ ಈ ಅಸಾಂಪ್ರದಾಯಿಕ ಪಾತ್ರಕ್ಕೆ ಕಾಲಿಟ್ಟವರು ಅನು ಕಂಜುಮನ್. ಕಪ್ಪು ಟೀ ಶರ್ಟ್ ಮತ್ತು ಜೀನ್ಸ್ ಧರಿಸಿ ಅವರು ಆತ್ಮವಿಶ್ವಾಸದಿಂದ ಬರುತ್ತಿದ್ದರೆ ಗದ್ದಲದ ಜನಸಂದಣಿ ದಾರಿ ಬಿಟ್ಟುಕೊಡುತ್ತದೆ. ಸೂಪರ್ ಸ್ಟಾರ್ ಮೋಹನ್ ಲಾಲ್ಗೆ ಸಲೀಸಾಗಿ ಇವರು ದಾರಿ ತೆರವುಗೊಳಿಸುತ್ತಾರೆ. ಇತ್ತೀಚೆಗೆ ಕೊಚ್ಚಿಯಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಭದ್ರತೆಯನ್ನು ನಿರ್ವಹಿಸುವುದು ಅವರ ದೃಢ ನಿಲುವು ಮತ್ತು ಆಜ್ಞಾಪಿಸುವ ಸನ್ನೆಗಳು ಎದ್ದು ಕಾಣ್ತಿದ್ವು. ಕೇರಳದಲ್ಲಿ ವೃತ್ತಿಪರ ಬೌನ್ಸರ್ಗಳಾಗಿ ತನ್ನ ಛಾಪು ಮೂಡಿಸುತ್ತಿರುವ ಅನು ಕಂಜುಮನ್. ಮೂವತ್ತೇಳು ವರ್ಷದ ಅನು ಕಂಜುಮನ್ ಅವರ ಬೌನ್ಸರ್ ಆಗುವ ನಿರ್ಧಾರ ಅವರ ವೈಯಕ್ತಿಕ ಅನುಭವಗಳಿಂದ ಹುಟ್ಟಿಕೊಂಡಿತ್ತು. ಬೆಳೆಯುವಾಗ ಅವರು ಹಲವಾರು ಸವಾಲುಗಳನ್ನು ಎದುರಿಸಿದ್ರು. ಗೌರವಯುತ ಜೀವನಕ್ಕಾಗಿ ಶ್ರಮಿಸುತ್ತಾ ಅವರ ತಮ್ಮ ತಾಯಿ ಮತ್ತು ಸಹೋದರಿಯ ಜವಾಬ್ದಾರಿಯನ್ನು ವಹಿಸಿಕೊಂಡ್ರು. ಮಾನಸಿಕ ಗಟ್ಟಿತನ ಮತ್ತು ದೈಹಿಕ ಶಕ್ತಿ ಅವರ ಬದುಕಿನ ಆಧಾರ ಸ್ತಂಭಗಳಾದವು. ಮೂಲತಃ ವೃತ್ತಿಯಲ್ಲಿ ಛಾಯಾಗ್ರಾಹಕಿಯಾಗಿದ್ದ ಅವರು ಚಲನಚಿತ್ರ ಪ್ರಚಾರ ಕಾರ್ಯಕ್ರಮಗಳು ಮತ್ತು ಸೆಲೆಬ್ರಿಟಿಗಳ ಪಾರ್ಟಿಗಳನ್ನು ವರದಿ ಮಾಡ್ತಿದ್ರು. ಅಂತಹ ಒಂದು ಕಾರ್ಯಕ್ರಮದಲ್ಲಿ ಅಲ್ಲಿದ್ದ ಪುರುಷ ಬೌನ್ಸರ್ ಜೊತೆ ವಾಗ್ವಾದ ಹುಟ್ಟಿಕೊಂಡಿತ್ತು. ಇದು ಅಂತಿಮವಾಗಿ ಅವರು ಇದೇ ಕ್ಷೇತ್ರಕ್ಕೆ ಪ್ರವೇಶಿಸುವ ಬಗ್ಗೆ ಯೋಚಿಸಲು ಕಾರಣವಾಯಿತು. ಭದ್ರತೆಗೆ ಮಹಿಳೆಯರನ್ನು ಏಕೆ ನೇಮಿಸಿಕೊಳ್ಳಬಾರದು ಎಂದು ಅವರು ಪ್ರಶ್ನಿಸಿದರು. ಬೌನ್ಸರ್ ಆಗುವ ಬಗ್ಗೆ ತಮ್ಮ ಆಸಕ್ತಿಯನ್ನು ವ್ಯಕ್ತಪಡಿಸಿದರು. ಈ ನಿರ್ಧಾರವು ಅವರನ್ನು ಹೊಸ ಹಾದಿಗೆ ಕರೆದೊಯ್ದು ನಿಲ್ಲಿಸಿದೆ. ಸ್ನೇಹಿತರೆ, ಈ ಸೂಪರ್ ಲೇಡಿ ಅನು ಕಂಜುಮನ್ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.